ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕೂಡ ಕಳಸಕ್ಕೆ ಎಲೆಗಳನ್ನ ಇಟ್ಟಿರ್ತೀವಿ. ವೀಳ್ಯದೆಲೆ, ಮಾವಿನ ಎಲೆ ಅಥವಾ ಕೆಲವು ಕಡೆ ದಾಸವಾಳದ ಎಲೆಗಳನ್ನ ಕೂಡ ಇಟ್ಟು ಪೂಜೆ ಮಾಡ್ತೀವಿ. ಸೊ ಏನಾಗುತ್ತೆ, ಮಂತ್ಲಿ ಸೈಕಲ್ಲು, ಸೂತ್ಕ ಅಥವಾ ಕೆಲವು ಸಲ ಊರಿಗೆ ಹೋದಾಗ ಕಳಸದಲ್ಲೇ ಎಲೆಗಳು ಒಣಗೋಗುತ್ತೆ. ಈ ಥರ ಕಳಸದಲ್ಲೇ ಎಲೆಗಳು ಒಣಗಿದಾಗ ಆ ಮನೆಗೆ ಆರ್ಥಿಕ ಸಂಕಷ್ಟ, ದುಡ್ಡು ಕಾಸಿನ ಸಮಸ್ಯೆಗಳು ಬರುತ್ತಂತೆ. ಸುಮಾರು ಜನ ಶ್ರೀಮಂತರು, ಮಾರ್ವಾಡೀಸ್ ಎಲ್ಲ ನೀವು ನೋಡಿದಾಗ ಕಳಸಕ್ಕೆ ಅವರು ಬೆಳ್ಳಿ ಎಲೆಗಳನ್ನ ಇಟ್ಟಿರ್ತಾರೆ. ನಾನು ಕೆಲವು ಸಲ ಚಿನ್ನದ ಅಂಗಡಿಯಲ್ಲಿ ಅದನ್ನು ನೋಡಿದಾಗ ಯಾರೋ ದುಡ್ಡಿದ್ದವರು ಶೋಕಿಗೋಸ್ಕರ ತೊಗೊಂಡಿದ್ದಾರೆ ಅಂದ್ಕೊಂಡೆ. ಇಲ್ಲ, ಬೆಳ್ಳಿ ಅನ್ನೋದು ಚಂದ್ರಗ್ರಹನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ದುಡ್ಡು ಕಾಸು ಚೆನ್ನಾಗಿರುತ್ತೆ ಅಂತ ಅವ್ರ ಹತ್ರ ತೊಗೊತಾರಂತೆ. ಫೈನಲಿ ನಾವು ಆ ಥರ ಇನ್ನೂ ತೊಗೊಳ್ಳೋಷ್ಟು ಸ್ಟೇಜಿಗೆ ಬಂದಿಲ್ಲದೆ ಇರೋದ್ರಿಂದ ನಾನು ಇಲ್ಲಿ ಹಿತ್ತಾಳೆ ಎಲೆಗಳನ್ನ ಮೀಶೋಯಿಂದ ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ. ಇದು ಮಾವಿನ ಎಲೆಗಳು, 5 ಎಲೆ ಬರುತ್ತೆ. ನಮ್ಮ ಮನೇಲಿ ಪುಟ್ಟ ಕಳಸ ಇಟ್ಟಿರೋದು, ಅಂದರೆ ನಾನು ಕಾಯಿ ಕಳಸ ಇಟ್ಟಿಲ್ಲ, ಹಾಗಾಗಿ ನನಗೆ ಈ ಥರ ತುಂಬಾ ಚೆನ್ನಾಗಿ ಅನ್ನಿಸ್ತು. ಕೆಲವ್ರು ಕಾಯಿ ಕಳಸ ಇಟ್ಟಿರ್ತಾರೆ, ಅದರಲ್ಲೂ ವೀಳ್ಯದೆಲೆನೇ ಪ್ರಿಫರ್ ಮಾಡ್ತಾರೆ. ಸೊ ಅವರಿಗೋಸ್ಕರ ಈ ವೀಳ್ಯದೆಲೆನ ಕೂಡ ತರಿಸಿದ್ದೀನಿ. ನೋಡ್ಬೋದು, 5 ಎಲೆಗಳು ಬರುತ್ತೆ, ತುಂಬಾ ಚೆನ್ನಾಗಿದೆ. ಸೇಮ್ ವೀಳ್ಯದೆಲೆ ಹೆಂಗೆ ಬರುತ್ತೋ ಆ ಥರ ಬರುತ್ತೆ. ಕ್ವಾಲಿಟಿ ಎರಡರದ್ದು ಕೂಡ ತುಂಬ ಚೆನ್ನಾಗಿದೆ. ವೀಳ್ಯದೆಲೆ ಎಲೆ ಸ್ವಲ್ಪ ತೆಳು ಬರುತ್ತೆ, ಎಲೆ ಹೆಂಗೆ ತೆಳು ಇರುತ್ತೋ ಅದೇ ಥರ. ಮಾವಿನ ಎಲೆ ಯಾವಾಗಲೇ ತೋರಿಸಿದ್ನಲ್ಲ, ಅದು ಸ್ವಲ್ಪ ಗಟ್ಟಿ ಇದೆ, ಅದು ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ನಾನೀಗ ಸ್ಟೀಲ್ ಚೊಂಬಿಗೆ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಅಕ್ಕಿ ಯಾಕೆ ಇಟ್ಟಿದ್ದೀನಿ ಅಂದರೆ ಸ್ವಲ್ಪ ಸಪೋರ್ಟ್ ಸಿಗಲಿ ಅಂತ ಅಂದ್ಬಿಟ್ಟು. ನೀವು ನೀರಲ್ಲಿ ಕೂಡ ಒಂದಕ್ಕೊಂದು ಅಡ್ಜಸ್ಟ್ ಮಾಡಿ ಇಡ್ಬೋದು. ಎರಡು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಎರಡು ಪ್ರಾಡಕ್ಟು ನನಗೆ ತುಂಬಾ ಇಷ್ಟ ಆಯಿತು. ಈ ಮಾಹಿತಿ ನಿಮಗೆ ಮೊದಲೇ ಗೊತ್ತಿತ್ತಾ ಅಥವಾ ನಾನು ಹೇಳಿದ ಮೇಲೆ ಗೊತ್ತಾಯ್ತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ರಾಡಕ್ಟ್ ಬಂದು ಜಸ್ಟ್ 200 ರುಪೀಸಲ್ಲಿ ಅಷ್ಟೇ ಬರುತ್ತೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ನಿಮಗೂ ಬೇಕು ಅಂದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ.